ಪಿಂಟು, ಓ ಪಿಂಟು, ಒಂದು ಕತೆ ಹೇಳ, ತುಂಬ ಬೇಜಾರು ಬರ್ತಾ ಇದೆ.
ಮತ್ತೆ ಬಂದ್ಯಾ? ಮತ್ತೆ ಬೇಜಾರು ಬಂತ ನಿನಗೆ? ಸರಿ, ಇವತ್ತು ತಕ್ಕ ಶಾಸ್ತಿ ಅನ್ನೋ ಒಂದು ಕತೆ ಹೇಳ್ತೀನಿ. ಕೇಳೋದಕ್ಕೆ ಸಿದ್ಧವಾಗಿದೆಯಾ? ಮಧ್ಯದಲ್ಲಿ ಮಾತಾಡಬಾರ್ದು, ಅಷ್ಟಾದರೆ ಮಾತ್ರ ಹೇಳ್ತೀನಿ.
ಸರಿ ಸರಿ, ನೀನು ಯಾವಾಗೂ ಒಳ್ಳೆ ಕತೆನೇ ಹೇಳ್ತೀಯ, ಕೇಳೋದಕ್ಕೆ ನಾನಂತೂ ತಯಾರಿದ್ದೀನಿ.
ಒಂದಾನೊಂದು ಪ್ರಾಂತ್ಯದಲ್ಲಿ ಒಂದಾನೊಂದು ಕಾಡು. ಆ ಕಾಡಿನ ರಾಜ ಸಿಂಹ, ನರಿ ಅದರ ಮಂತ್ರಿ. ಸಿಂಹ ಬಹಳ ಸೋಂಬೇರಿಯಾಗಿ ಕುಳಿತಲ್ಲೇ ಕುಳಿತು ತನ್ನ ರಾಜ್ಯ ಭಾರವನ್ನು ನಡೆಸ್ತಾ ಇತ್ತು. ಸೋಂಬೇರಿ ಅಂದರೆ ಅರ್ಥ ಆಯ್ತಲ್ವಾ? ಆಲ್ಸಿ ಅಂತ. ಅದೇ ನಿಂತರ.
ಏನೋ, ನಾನು ಆಲ್ಸಿನ? ಎಷ್ಟೊಂದು ಕೆಲಸ ಮಾಡ್ತೀನಿ, ಬೆಳಿಗ್ಗೆ ತಿಂಡಿ ತಿಂತೀನಿ, ಆಮೇಲೆ ಮಧ್ಯಾಹ್ನ ಊಟ ಮಾಡ್ತೀನಿ, ಮತ್ತೆ ರಾತ್ರಿ ಮಲ್ಕೋತೀನಿ, ಒಂದ ಎರಡ.
ನೋಡ್ದ್ಯಾ, ನಾನು ಹೇಳಿದೆ ಅಲ್ವಾ ಮಧ್ಯದಲ್ಲಿ ಮಾತಾಡಬಾರ್ದು ಅಂತ.
ಆಯ್ತಾಯ್ತು, ಮುಂದೆ ಹೇಳು ಕತೆನ.
ಅದಕ್ಕೆ ಬೇರೆ ಪ್ರಾಣಿಗಳ ಕಷ್ಟ ಸುಖದ ಅರಿವು ಇರಲಿಲ್ಲ. ಅದರ ಹೊಟ್ಟೆ ತುಂಬಿದ್ರೆ ಸಾಕು, ನಿಶ್ಚಿಂತೆಯಿಂದ ನಿದ್ರೆಗೈತಾಯಿತ್ತು. ಹೀಗಿರುವಾಗ ಕೆಲವು ಪ್ರಾಣಿಗಳು ಕಾಡಿನಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿಕೊಂಡವು. ಅವು ಅತಿ ಬುದ್ಧಿವಂತ ಪ್ರಾಣಿಯಾದ ನರಿಯ ಕುತಂತ್ರವನ್ನು ಹೇಗಾದರೂ ಮಾಡಿ ಬಯಲಿಗೆಳಿಬೇಕು ಅಂತ ಪ್ರಯತ್ನಿಸಿದ್ವು. ಆದರೆ ಅದು ಸಾಧ್ಯವಾಗಲೇ ಇಲ್ಲ. ಕಾಡಿನ ಬೇರಾವ ಪ್ರಾಣಿಯು ತನ್ನ ರಾಜ ಸಿಂಹದ ಎದುರಿಗೆ ನಿಂತು ಮಂತ್ರಿ ನರಿಯ ಮೇಲೆ ಅವುಗಳಿಗಿರುವ ಸಂದೇಹವನ್ನು ಯಾವಾಗೂ ಸಂಶಯವನ್ನು ಹೇಳಲಾರದೆ ಹೋದವು. ಕುತಂತ್ರಿಯಾದ ಮಂತ್ರಿ ನರಿ ಹೇಗಾದರೂ ಸರಿ ತನ್ನ ಮಾತಿನ ಮೋಡಿಯಲ್ಲಿ ಇತರ ಪ್ರಾಣಿಗಳನ್ನು ನಂಬಿಸಿ ಬೀಳಿಸಿ ಸಿಂಹ ರಾಜನಿಗೆ ಅಂದಿನ ಆಹಾರವನ್ನಾಗಿಸ್ತಾ ಇತ್ತು. ಸಿಂಹ ಈ ಪ್ರಾಣಿಯನ್ನು ತಿಂದು ಮಿಕ್ಸಿದ ಆಹಾರವನ್ನು ತಾನುಂಡು ಹಾಯಾಗಿರ್ತಿತ್ತು. ಕಪಟಿಯಾದ ಆ ನರಿಯನ್ನು ಯಾರೂ ನಂಬಬಾರಂತ ನಿಶ್ಚಯಿಸಿದ್ರೂ ಕೂಡ ಸಾಧು ಪ್ರಾಣಿಗಳಾದ ಕಾಡಿನ ಜೀವಜಂತುಗಳು ಹೇಗೋ ಅದರ ಮೋಡಿಯ ಬಲೆಯಲ್ಲಿ ಬೀಳ್ತಿದ್ವು. ಹೀಗೆ ಕೆಲವು ವರ್ಷಗಳು ಕಳೀತಾ ಬಂತು. ಒಂದಿನ ನರಿ ಆಹಾರಕ್ಕಾಗಿ ಎಷ್ಟು ಹುಡುಕಿದ್ರೂ ಇಡೀ ಕಾಡಿನಲ್ಲಿ ಒಂದು ಪ್ರಾಣಿಯೂ ಸಿಗಲಿಲ್ಲ.
ಅಯ್ಯೋ ಪಾಪ,
ಯಾವ ಸಾಧು ಪ್ರಾಣಿಗಳು ಅದರ ಕಣ್ಣಿಗೆ ಬೀಳಲಿಲ್ಲ. ಆಗ ನರಿಗೆ ಚಿಂತೆ ಆಗ್ತೊಡಗ್ತು, ಇದೆಂತಹ ದುರ್ಭಿಕ್ಷ ಬಂತು. ಸಿಂಹರಾಜನಿಗೆ ಎಷ್ಟೋ ವರ್ಷಗಳಿಂದ ಕೂತಲ್ಲಿಯೇ ಆಹಾರವನ್ನು ಹುಡುಕಿ ತಂದು ಕೊಡ್ತಿದ್ದೆ. ಇಂದು ಯಾವ ಪ್ರಾಣಿಯು ಸಿಗದಿದ್ರೆ ಅವನು ನನ್ನನ್ನೇ ಕಬಳಿಸಿಬಿಟ್ರೆ ಅಂತ ಚಿಂತಿಸತೊಡಗ್ತು. ಕ್ಷಣಕಾಲ ಭಯದಿಂದ ನಡುಗ್ತು. ಹಾಗೆ ಯೋಚಿಸಿ ಒಂದು ಉಪಾಯವನ್ನು ಹೂಡ್ತು. ಬಳಿಕ ಸಿಂಹದ ಬಳಿಗೆ ಬಂದು, ಮೃಗರಾಜ, ಈ ಕಾಡಿನಲ್ಲಿ ತಾವು ಭೋಜಿಸತಕ್ಕ ಪ್ರಾಣಿಗಳು ಜಂತುಗಳೆಲ್ಲವೂ ಮುಗಿದು ಹೋದಂತೆ ಕಾಣ್ತಾ ಇದೆ. ನಾವು ಇನ್ನೊಂದು ಕಾಡಿಗೆ ಆಹಾರ ಅರಸಿ ಹೋಗಬೇಕಾದ ಸಮಯ ಹತ್ತಿರವಾಗ್ತಾ ಇದೆ, ಏನಂತೀರಿ ಅಂತ ಕೇಳ್ತು. ಅತ್ಯಂತ ಸೋಂಬೇರಿಯಾದ ಆ ಸಿಂಹ ಅನೇಕ ವರ್ಷಗಳಿಂದ ಯಾವ ಕಷ್ಟ ನಷ್ಟವೂ ಇಲ್ಲದೆ ಕೂತಲ್ಲೇ ಹಾಯಾಗಿ ತಿಂದು ತೇರ್ತಿತ್ತು. ಹಾಗೆಯೇ ತಿಂದು ತಿಂದು ಬಲಿತು. ಸೋಂಬೇರಿಯಾದ ಅದಕ್ಕೆ ನರಿಯ ಮಾತು ಒಗ್ಲಿಲ್ಲ. ಅದು ಅತ್ಯಂತ ಕೋಪದಿಂದ, ಏನಂದೇ, ಕಾಡಿನಲ್ಲಿ ಬರ ಬಂತೆ, ಕಾಡಿಗೆ ಬರ ಬಂದರೆ ನಾಡಿನ ಗತಿ ಏನು? ಇಂತಹ ದೊಡ್ಡ ಅರಣ್ಯದಲ್ಲಿಯೇ ಆಹಾರ ಸಿಗಲಿಲ್ಲ ಅಂದರೆ ಬೇರೆ ಅರಣ್ಯವನ್ನು ಅರಸಿ ಗೂಳೆದ್ದು ಹೋಗೋದೆ? ಇಲ್ಲ ಇಲ್ಲ, ನೀನು ಸರಿಯಾಗಿ ಹುಡುಕಿದೆಯಷ್ಟೇ, ನೋಡು ಮತ್ತೊಮ್ಮೆ ಹುಡುಕಿಕೊಂಡು ಬಾ, ಹೋಗು ಅಂತ ಅಂತು. ಆಗ ನರಿ, ಇಲ್ಲ ಮಹಾರಾಜ, ನೋಡಿಯೇ ಬಂದೆ. ಅರಣ್ಯವೆಲ್ಲ ಜಾಲಾಡಿದರೂ ಒಂದು ಸಾಧು ಪ್ರಾಣಿಯೂ ಕಾಣ್ತಿಲ್ಲ. ಆದರೆ ಆ ಕೊನೆಯಲ್ಲಿ ಒಂದು ಹುಲಿ ಇತ್ತು. ತಾವು ಅದನ್ನು ಕೊಂದು ತಂದರೆ ಆಗಬಹುದು ಅಂತು. ಮೃಗರಾಜ ಚಿಂತಿಸತೊಡಗ್ತು. ವರ್ಷಗಳಿಂದ ತಿಂದು ತಿಂದು ಬರುತ್ತಿರುವ ನನಗೆ ಹುಲಿಯೊಡನೆ ಹೋರಾಡಿ ಜಯಿಸುವುದು ಕಷ್ಟವಂತೆ ಅಂತ ಹೇಳಿ ಈ ನರಿ ಇಂತಹ ಸಂಚನ್ನು ಹೂಡಿದೆ ಅಂತ ತಿಳಿದು ತಕ್ಷಣ ನರಿಯನ್ನ ಕಂಡು, ಅದೋ ನಾಳೆಗೆಲ್ಲಿ, ಇಂದು ನೀನೇ ಇದೆಯಲ್ಲ ಅಷ್ಟೇ ಸಾಕು ಅಂತ ಹೇಳಿ ಅದರ ಮೇಲೆ ಹಾರಿ ಅದನ್ನು ಒಂದೇ ಏಟಿಗೆ ಕೊಂದು ತಿಂದ್ಬಿಡ್ತು. ಮೊದಲಿನಿಂದ ಬೇರೆ ಬೇರೆ ಪ್ರಾಣಿಗಳನ್ನು ಮೋಸದಿಂದ ವಂಚಿಸ್ತಿದ್ದಂಥ ನರಿಗೆ ತಕ್ಕ ಶಾಸ್ತಿಯಾಯಿತು. ಹಾಗಿದ್ರೆ ಪಿಂಟು, ಈಗ ಹೇಳು, ಈ ಕಥೆಯಿಂದ ನಿನಗೆ ಏನರ್ಥ ಆಯಿತು?
ಕಥೆಯಿಂದ ಮಾಡಿದ್ದುಣ್ಣು ಮಾರಾಯ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಪ್ರತಿಫಲ, ಅದೇ ಕೆಟ್ಟ ಕೆಲಸ ಮಾಡಿದ್ರೆ ನರಿಯಾದ ರೀತಿಯಲ್ಲಿ ತಕ್ಕ ಶಾಸ್ತಿ ಆಗ್ತದೆ ಅನ್ನೋದು ತಿಳಿತು. ಕಥೆಯಂತೂ ಸೂಪರ್ ಆಗಿತ್ತು. ಹಾಗೆ ಇನ್ನೊಂದು ದಿನ ಮತ್ತೊಂದು ಕತೆ ಹೇಳುವಂತೆ. ಕತೆ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.